ಈಗ ಬೈಕ್ ತಗೊಂಡಿವಿ.
ಕಿಟ್ಟಾಗಂತೂ ಮಸ್ತಾಗಿ ಸೂಟ್ ಆಗುತ್ತೆ ಗಾಡಿ ಇಬ್ಬರಿಗೆ.
ಸೊ ಗಾಯ್ಸ್, ಹಿಂಗೆ ಮನೆ ನೋಡೋಕೆ ಬಂದಿದ್ದೀವಿ ನೋಡ್ರಿ.
ಇನ್ನ ಹೊಸ
ಹೊಸ ಬಿಲ್ಡಿಂಗ್ ಇದು. ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ, welcome back to Khiladi Jodi YouTube channel.
Kill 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 Kiladi.
ತೋರ್ಸ ಮುಂದಕ್ಕೆ ದೊಡ್ಡ ಕಾಲ ಬರ್ತಾವ. ಸೊ ನೋಡ್ರಿ, ನಮ್ಮ ಊರಿಂದ ನಮ್ಮ ತಮ್ಮ ಬಂದಿದ್ದ. ನಮ್ಮ ತಮ್ಮ ಬರತ್ನಾಗ ನಮ್ಮವ್ವ ಇದು ಕಳ್ಸ್ಯಾಳ ಡ್ರೆಸ್ ಸಾನ್ವಿಗೆ. ಹೆಂಗೈತೆ ನೋಡ್ರಿ, ಇದು ಮಾತ್ರ ಬರುತ್ತಲ್ಲ
ಇಲ್ಲ, ಅದು ಸ್ವಲ್ಪ ಸಣ್ಣದೈತಿ, ಸ್ವಲ್ಪ ದೊಡ್ಡದೈತಿ
ಡ್ರೆಸ್ ನೋಡ್ರಿ ಹೆಂಗದವ,
ಅಷ್ಟೇ.
ದೊಡ್ಡವಾತವ ಅಂದೆ.
ದೊಡ್ಡ ಆತ ಮುಣಿಗ್ ಹೋತ. ಎಷ್ಟು ನಾಲ್ಕು ವರ್ಷನವ್ರಿಗೆ ಐದು ವರ್ಷನವ್ರಿಗೆ ಬರೋಟ.
ಏನೋ ಮುಂದಕ್ಕೆ ಬರ್ತಾವ, ಹಾಕಿ ಒಂದ್ಸಲ ನೋಡ್ಬೇಕು. ಅದೇನು
ಅದನ್ನ ಇವೇ ಎರಡು ಒಂದೇ ಅದು.
ಇಲ್ಲೊಂದು ಕಳಿಸ್ಯಾರ ನೋಡ್ರಿ, ಇದೊಂದು.
ತಾದ್ರು
ನಮ್ಮ ತಮ್ಮ ನಿನ್ನೆ ಬಂದ್ಬಿಟ್ಟು ಬಂದಿದ್ದ, ಅದಕ್ಕೆ ಇವನು ತಗೊಂಬ ಬರತ್ನಾಗ. ಸೊ ಎಲ್ಲಿಗಪ್ಪ ಇವತ್ತಂದ್ರೆ, ನಂದು ನಿನ್ನೆ ನಮ್ಮ ತಮ್ಮ ಬಂದ್ಬಿಟ್ಟು ಕ್ಲಾರಿಟಿ ಬರೋದು.
ಹ್ಮ್ ಹ್ಮ್ ಅರ್ಧ ತಿಳ್ಕೊಂಡೆ.
ನಿನ್ನೆ ನಮ್ಮ ತಮ್ಮ ಬಂದ್ಬಿಟ್ಟು ನನ್ನ ಬ ಹಳೆ ಬೈಕ್ ಮಮತಾ ಕೊಡಿಸಿರೋ ಬೈಕ್ ತಗೊಂಡು ಹೋದ. ಸೊ ನಾ ಯಾಕೆ ಆ ಬೈಕ್ ಕೊಟ್ಟನೆ ಅಂತಂದ್ರೆ, ಆ ಬೈಕ್ ಸ್ವಲ್ಪ ಅಷ್ಟೊಂದು ಮೈಲೇಜ್ ಕೊಡ್ತಾ ಇಲ್ಲ ಗಾಡಿಗೆ. ಹಂಗಾಗಿ ಸ್ವಲ್ಪ ನಾವು ಆ ಕಡೆ ಈ ಕಡೆ ಓಡಾಡೋದು ಜಾಸ್ತಿ, ಆ ಮೈಲೇಜ್ ಕೊಡ್ಲಾರ ಸಲ್ಯಾಗ. ಮತ್ತು ಅವನಿಗೂ ಬೈಕ್ ತಗೋಬೇಕು ಅನ್ನಕತ್ತಿದ್ದ. ಅದಕ್ಕೆ ಗಾಡಿಯೆಲ್ಲ ಬೇಸಿತ್ತು, ಏನು ಪ್ರಾಬ್ಲಮ್ಮೇ ಇದ್ದಿದ್ದಿಲ್ಲ. ಸ್ವಲ್ಪ ಮೈಲೇಜ್ ಕಮ್ಮಿ ಕೊಡ್ತಿತ್ತು. ಒನ್ ಫಿಫ್ಟಿ ಸಿ ಸಿ ಅಲ್ಲ ಅದು, ಹಂಗಾಗಿ ಮೈಲೇಜ್ ಕೊಡ್ತಿತ್ತು, ಅಷ್ಟೊಂದು ಕೊಡ್ತಿದ್ದಿಲ್ಲ. ಅದಕ್ಕೆ ಇವಾಗ ಒಂದು ಬದಲಿ ಬೈಕ್ ತಗೋಬೇಕಂತ ಹೊಂಟೀನಿ. ಡೈಲಿ ಯೂಸ್ ಮಾಡೋಕ್ಕೆ ನಮಗೆ ಅಪ್ ಆ್ಯಂಡ್ ಡೌನ್ ಆ ಕಡೆ ಈ ಕಡೆ ಹೋಗ್ತಿರ್ತೀವಿ ದೂರ ದೂರ. ಸೊ ಬರ್ರಿ ಹೊಂಟೀವಿ, ರೆಡಿಯಾಗ್ಯಾರ ಇಬ್ರು, ಸಾನ್ವಿ ಮಮತಾ. ತೋರಿಸ್ತೀನಿ ನೋಡ್ರಿ. ಸಾನು ತಾ ಅಂತ ತಾಯಿ ಅಂತ
ಅವ್ವ
ಇಲ್ಲಿಗೆ ಬಾ ಮಗಳೇ.
ಇಲ್ಲಿ ಬಾ, ನೀ ಬಾ ಅಂತಾಳೆ ತುಕನ್ಕೊಂಬ.
ಹೆಂಗ ಅನಿಸ್ತೈತೆ ನೀನು ಕೊಡಿಸಿರೋ ಗಾಡಿನ ಹೋಯ್ತಲ್ಲ?
ಹೆಂಗ ಅನ್ಸತ್ತ?
ಹ್ಞೂ
ಬೇಜಾರಾಗೈತಿ.
ಆ ಗಾಡಿ ನನಗೂ ಇಷ್ಟನೇ ಇದ್ದಿದ್ದಿಲ್ಲ.
ಏಯ್
ಅದು ಪೆಟ್ರೋಲ್ ಜಾಸ್ತಿ ಅಂದ್ರೆ ಜಾಸ್ತಿ ಕುಡಿತೈತೆ. ಇವಾಗ ನೋಡ್ರಿ, ಒಂದು ಫಿಫ್ಟಿ ರುಪೀಸ್ ಹಾಕ್ಸಿದ್ವಿ ಅಂತಂದ್ರೆ ಒಂದು ಹತ್ತು ಇಲ್ಲಾಂದ್ರೆ ಒಂಬತ್ತು ಕಿಲೋಮೀಟ್ರ್ ಅಷ್ಟೇ ಕೊಡ್ತಿತ್ತು. ಹಿಂಗಾಗೋದಕ್ಕೆ ಸ್ವಲ್ಪ ಬೇಡ ಬಿಡು ಅನಿಸ್ಬಿಡ್ತಿ. ಹಂಗಾಗಿ ಅಲ್ಲಿ ಕೊಟ್ಟಿದ್ವಿ. ಆ ಗಾಡಿನ ಮಾರಕ್ಕೂ ಇಷ್ಟ ಇಲ್ಲ ನನಗೆ. ನಮ್ಮ ತಮ್ಮಗೆ ಅದಕ್ಕೆ ನಮ್ಮ ತಮ್ಮಗೂ ಬೇಕಂದ್ನಲ್ಲ, ಅವನಿಗೆ ಕೊಟ್ಬಿಟ್ಟೆ. ಅಲ್ಲೇ ಇರುತ್ತೆ ಊರಲ್ಲಿ. ಊರಲ್ಲಿ ಹೋದಾಗ ನೋಡ್ಬೋದು ಇನ್ನೊಂದ್ಸಲ ನನ್ನ ಬೈಕ್. ಮತ್ತು ಇವಾಗ ಅಲ್ಲಿ ಮಟ್ಟ ಇವಾಗ ನಮ್ಮಿಬ್ಬರಿಗೆ ಪ್ರಶ್ನೆ ಬಂದಿದ್ದೇನಪ್ಪ ಅಂದರೆ, ಸ್ಕೂಟಿ ತಗೋಬೇಕಾ ಬೈಕ್ ತಗೋಬೇಕಾ ಅಂಬೋದು ಬಂದ್ಬಿಟ್ಟೈತಿ ಇಬ್ಬರಿಗೆ. ಏನು ಮಾಡ್ಬೇಕಂತಲೇ ತಲೆ ಕೆಟ್ಟು ಹೊಂಟ್ಬಿಟ್ಟೈತೆ ನಮ್ಮಿಬ್ಬರಿಗೆ. ಸ್ಕೂಟಿ ಕಂಫರ್ಟಾ ಏನು ಬೈಕ್ ಕಂಫರ್ಟಾ, ಯಾವುದು ಖರ್ಚಿರಲ್ಲ ಜಾಸ್ತಿ ಅಂತ ಯೋಚನೆ ಮಾಡಕತ್ತೀವಿ.
I
ನಿನಗೆ ಯಾವ ಇಷ್ಟ ಗಾಡಿ, ಸ್ಕೂಟಿಯಾಗ ಏನು ಬೈಕ್?
ಯಾವ್ದಾದ್ರೂ ತಗೋ, ಮೈಲೇಜ್ ಕೊಡೋಂತ ತಗಂದಿದ್ ನಾನು.
ಅಲ್ಲ, ಮೈಲೇಜ್ ಕೊಡುತ್ತಾ? ಇವಾಗ ನೀನು ಓಡಿಸ್ತಿ ಅಂತಂದ್ರೆ ಸ್ಕೂಟಿ ತಗಮ್ಮ, ಮುಂದಕ್ಕೆ ಇವು ನಿನಗೂ ಆ ಕಡೆ ಈ ಕಡೆ ಹೋಗಕ್ಕೆ ಬರುತ್ತ ಅಂತ.
ನಾನು ಎಲ್ಲಿಗೆ ಹೋತೆ?
ಎಲ್ಗಾದ್ರೂ
ಎಲ್ಲಿಗಾದ್ರೂ ಎಲ್ಲಿಗೆ ಹೋಗಲ್ಲ.
ಕೆಲ್ಸಕ್ಕೆಲ್ಲ ಹೋಗ್ತೀಯಲ್ಲ ಮುಂದಕ್ಕೆ ಮುಂದೆ.
ಕೆಲ್ಸಕ್ಕೆ ಅವಾಗೆ ಕಳ್ಸಕ್ ಪ್ಲ್ಯಾನ್ ಮಾಡ್ಬಿಟ್ಟಿ.
ಅಲ್ಲ, ನೀನು ನಾನು ಬೇಡ ಅನ್ನಂಗಲ್ಲ, ನೀನು ಓದ್ತು ಓದ್ತು ಅಂತಿರ್ತಿಯಲ್ಲ ಅವಾಗ ಅವಾಗ.
ಸಾನು ಬಾಯ್ಲಿ.
ಅಪ್ ಆ್ಯಂಡ್ ಡೌನ್ ಇವ ನಾನು ಇಲ್ಲಾಂದ್ರೆ ನೀನು ಒಬ್ಬಾಕೆ ಆರಾಮಾಗಿ ಹೋಗ್ಬೋದಲ್ಲ ಅಂತ ಹೇಳಕತ್ತೀನಿ.
ಹೋಗ್ಬೋದು, ಮೈಲೇಜ್ ಕೊಡಲ್ಲಲ್ಲ.
ಮೈಲೇಜ್ ಕೊಡಲ್ಲ ಇವಾಗ ಕಂಫರ್ಟು. ಇವಾಗ ಈ ಬೆಂಗ್ಳೂರಿಗೆ ಸಿಟ್ ಸೆಟ್ಟಾಗೋದು ಮಾತ್ರ ಸ್ಕೂಟಿ. ಸಾನ್ವಿ ಮೆಟ್ಲಿಳ್ದು ಹೊಂಟ್ಬಿಟ್ಟಾಳ ಇಲ್ಲಿ. ಏನು ಮಾಡ್ಬೇಕು ಗೊತ್ತಾಗಲೈತೆ ಆಕಿದು ಅಂತ ತಿಳಿವೆ ನನಗೆ. ಬರ್ರಿ ಹೋಗಮ್ರಿ, ಬೈಕ್ ಯಾವ್ದಂತ ನೋಡ್ಕೊಂಬರಮ್ರಿ, ಯಾವುದು ನಮಗೆ ಇಷ್ಟ ಆಗುತ್ತೋ ಅಂತ ನೋಡ್ಬಿಟ್ಟು ತಗೊಂಬರೋಣ ಬರ್ರಿ.
ಕೃಷ್ಣ ಬೈಕ್ ತಗೋಬೇಕಂತೇಳಿ ಫುಲ್ ಎಕ್ಸಿಟ್ ಆಗ್ಬಿಟ್ಟನ ಅಲ್ಲ. ಈಗ ಬೈಕ್ ತಗೋಕ್ ಹೊಂಟಿವಿ. ಎಷ್ಟೊತ್ತು ಅಲ್ಲಿ ಬ್ಯಾರೆ ಕಡೆಗೆಲ್ಲ ಹೋಗಿ ಟೈಮ್ ಎಷ್ಟು ಅಂದ್ರೆ ಇವಾಗ ನಾಲ್ಕು ಗಂಟೆ ಆಗೈತೇನ. ಇವಾಗ ಮತ್ತೆ ಶೋರೂಮಿಗೆ ಹೊಂಟಿವಿ ಹೊಸ ಬೈಕ್ ತಗೊಂಬರಕ್.
ಮಮತಾ ಏನಾಯ್ತಂದ್ರ, ನಾನು ಯಾವ್ದಾರ ಒಂದು ಸಣ್ಣ ಗಾಡಿ ಹಳೆ ಗಾಡಿ ತಗಮ್ಮ ಸದ್ಯಕ್ಕ ಅಂತ ಬಂದೆ. ಈಗೇನಂತಾಳ, ತಗೊಳೋದು ತಗಂತಿ ಹೊಸ ಗಾಡಿ ತಗೊಂಬಿಡು, ಮತ್ತೆ ಹಳೆ ಗಾಡಿ ತಗೊಂಡ್ರೆ ರಿಪೇರಿ ಗಿಪೇರಿ ಬರ್ತಾವ, ಅವನ್ನೆಲ್ಲ ಯಾಕೆ ಮಾಡ್ಸೋದು, ಹೊಸ ತಗೊಂಬಿಡು ಅಂತ ಹೇಳಕತ್ತಾಳ.
ಯಾಕಂದ್ರ ಮತ್ತ ಇವಾಗ ಹಳೆ ಗಾಡಿ ತಗೊಂಡ್ರೆ ರಿಪೇರಿಗೆ ಬರ್ತಾವ, ಹೆಂಗೋ ನಾವು ಲೋನ್ ಮಾಡಿಸ್ಬೇಕಲ್ಲ, ಸುಮ್ನೆ ಹೊಸ ಗಾಡಿ ತಗೊಂಡ್ಬಿಟ್ರೆ ಬೆಟ್ರ್ ಅಲ್ಲ. ಆಮೇಲೆ ಟೆನ್ಷನ್ ಇರಲ್ಲ, ಅದ್ ರಿಪೇರಿದು ಅದೆಲ್ಲ ಟೆನ್ಷನ್ ಇರಲ್ಲ ಅಂತ ಹೊಸ ಗಾಡಿ ತಗೋ ಅಂದೀನಿ. ಹ್ಞೂ ಅಂದನ, ಮನ್ಸಿಲ್ಲ ಅವನಿಗೆ ಹೊಸ ಗಾಡಿ ತಗೊಂತ. ಆದ್ರೆ ನಮ್ಮದೇ ಬೈಕ್ ಬೆಟ್ರ್ ಇತ್ತು, ನಮ್ಗೆಲ್ಲ ಆರಾಮಿತ್ತು.
ಮನ್ಸಿಲ್ಲ ಈಗ.
ಅದೇನಂದ್ರ ಮೈಲೇಜ್ ಕೊಡವಲ್ದ ಅಂತ ಕೊಟ್ಟ ಅಷ್ಟೇ.
ಹ್ಮ್ ಇವಾಗ ಅದಕ್ಕೆ ಬಂದ್ಬಿಟ್ಟೈತ್ ನನಗೆ, ಏನು ಮಾಡ್ಲು.
ಇವಾಗ ಶೋರೂಮ್.
ಹೋಗಿ ಸಿಗಮ್.
ಗೈಸ್, ಫೈನಲಿ ಶೋರೂಮ್ ಹತ್ರ ಬಂದಿದ್ದೀವಿ, ಬೈಕ್ ಶೋರೂಮ್. ಬರ್ರಿ ತಗಮ್ಮ. ಇದರಲ್ಲಿ ಯಾವ್ದು ತಗೋಬೇಕಂತ ಡೌಟ್ ಐತೆ ನನಗೆ. ನನಗೆ ಅನ್ಸ್ಮಟ್ಟಿಗೆ ಸೇಮ್ ಪ್ರೈಸ್ ಇರೋದು, ಇದನ್ನ ತಗೊಂಬಿಡಮ್ಮ ಅಂತ ಐತೆ. ನೋಡಮ್ ಬರ್ರಿ ಏನೇನಾಗುತ್ತೆ. ಸೊ ಬರ್ರಿ, ಯಾವ ಕಲರ್ ತಗೋಬೇಕು, ಯಾವ ಕಲರ್ ತಗೋಬೇಕು ನೋಡೋಣ ಬರ್ರಿ. ಕಲರ್ ತೋರಿಸ್ತೀನಿ, ಕಲರ್ ನೋಡ್ಬೇಕು. ಗಾಡಿ ಫೈನಲಿ ಬಗೆಹರ್ಸೈತಿ ಬಂದು. ಆದ್ರೆ ಇವತ್ತು ಸಿಗಲ್ಲ, ನಾಳೆ ಸಿಗ್ತೈತೆ ಅಂತ. ನಾಳೆ ಸಿಗಮ್ಮ, ಬರ್ರಿ ಹೋಗೋಣ.
ನೋಡ.
ಸೊ ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ, ಸೊ ನಿನ್ನೆ ಏನಪ್ಪ ಆಯ್ತು ಅಂತಂದ್ರೆ, ಗಾಡಿನೇನು ಚಾಯ್ಸ್ ಮಾಡ್ಕೊಂಡು ಬಂದಿದ್ದೀವಿ. ಗಾಡಿದು ನಾವು ಫಸ್ಟು ಸೆಕೆಂಡ್ ಹ್ಯಾಂಡ್ ಗಾಡಿ ತಗೊಳಕ್ಕೆ ಹೋಗಿದ್ವಿ. ಅಲ್ಲಿ ಮತ್ತೆ ಯಾಕೆ ಬಿಡು ಅಂತಂದು ನಾವು ಅದನ್ನು ಬಿಟ್ಟು ಹೊಸ ತಗೊಂಬಿಡಮ್ಮ ಅದೇ ರೇಟಿಗೆ, ಯಾಕೆ ಸೆಕೆಂಡ್ ಹ್ಯಾಂಡ್ ಅಂತ ಅಂದ್ಬಿಟ್ಲು ಮಮತಾ. ಇನ್ನೂ ಒಂದು ಸ್ಕೂಟಿ ತಗೋಬೇಕಾ ಬೈಕ್ ತಗೋಬೇಕಂತ ಭಾಳ ಕನ್ಫ್ಯೂಸ್ ಇತ್ತು ನಮಗೆ. ಸ್ಕೂಟಿ ತಗೊಳೋದು ಬಂದಿಲ್ಲ ಇವಾಗ, ಅಷ್ಟೊಂದು ಮೈಲೇಜ್ ಕೊಡಲ್ಲ ಸ್ಕೂಟಿ. ಹಂಗಾಗಿ ಬೈಕ್ ತಗೊಳೋ ಪ್ಲ್ಯಾನ್ ಆಗೈತಿ. ಬೈಕ್ ಯಾವ್ದು ತಗೊತೀವಿ ಯಾವುದಿಲ್ಲ ಅಂತ ನಿಮಗೆ ಅಲ್ಲೇ ತೋರಿಸ್ತೀನಿ. ನಿನ್ನೆಲಿಂದ ಇದೇ ಡಿಸ್ಕಷನ್ ಆಗೈತಿ. ಸೊ ಬರ್ರಿ, ಅಲ್ಲಿಗೆ ಹೋಗಿ ಸಿಗಂಬ್ರಿ. ಸಿಕ್ಬಿಟ್ಟು ಯಾವ ಬೈಕು ಯಾವ ಕಲರ್ ಅಂತೆಲ್ಲ ಹೇಳ್ತೀನಿ. Let's go guys. Mamata ready ಆಗ್ಯಾಳ. ಹಾಂ, ಸ್ಕೂಟಿ ಇಷ್ಟನಾ ಬೈಕ್ ಇಷ್ಟನಾ? ಓಡ್ಸೋಣ ನಾನು ಯಾವುದಂತ ತಗಂದೆ.
ಅಷ್ಟೇ.
ನಾನು ಸ್ಕೂಟಿ ತಗೊಂಡ್ರೆ ಏನು ಮಾಡಿದ್ದೆ, ಮಮತಾನು ಓಡಿಸ್ತಾಳ ಅಂತ ಪ್ಲ್ಯಾನ್ ಇತ್ತು ನಂದು. ಆಕೆ ಏನಂತಾಳ, ಇವಾಗ ಇಲ್ಲಿ ಆಗುತ್ತೆ ಬಿಡು, ಇವಾಗ ಓಡ್ಸೋಕ್ಕಾಗಲ್ಲ ಅಂತಂತಂದು. ಅದಕ್ಕೆ ಬೈಕ್ ತಗೊಳಕತ್ತೀನಿ. ಇಲ್ಲಾಂದ್ರೆ ಸ್ಕೂಟಿನ ತಗೊಂತಿದ್ನ ಆಕೆ. ಆಕೆ ಏನೋ ಓಡಿಸ್ತೀನಿ ತಗ ತಂದಿದ್ದಂದ್ರೆ ಇವಾಗ.
ನಾನು ಓಡಿಸ್ಬೇಕಂದ್ರೆ ಇನ್ನೊಂದು ವರ್ಷ ಎರಡು ವರ್ಷ ಬೇಕಾಗುತ್ತ.
ಹ್ಞೂ
ಸುಮ್ಮನೆ ಅಲ್ಲಿ ಗಂಟ ಯಾಕೆ, ಮೈಲೇಜ್ ಬೇರೆ ಕೊಡಲ್ಲಲ್ಲ.
ಹ್ಞೂ
ಸೊ ಬೈಕ್ ತಗೊಂಡ್ಬಿಟ್ರೆ ಆಯ್ತು, ಹೆಂಗೋ ತಗೊಳ್ಳೋರು ತಗೊಂತೀವಿ, ಆಮ್ಯಾಗ ನೋಡಿದ್ರಾಯ್ತು ಯಾವಾಗಾದ್ರ ಅಂತ.
ಹ್ಞೂ ಹ್ಞೂ
ಅದಕ್ಕೆ ಬೈಕ್ ಡಿಸೈಡ್ ಮಾಡಿ.
ಬೈಕ್ ತಗೋಬೇಕಂತ ಹೊಂಟೀವಿ. ಬರ್ರಿ, ಯಾವ ಗಾಡಿ ಯಾವುದಿಲ್ಲ ಅಂತ ಹೇಳ್ತೀವಿ. Let's go.
Bike ಬಂದೈತೆ ಅಂತ ಇವತ್ತು ಫೋನ್ ಹಚ್ಚಾರ, ಹೊಂಟೀವಿ ತಗೊಂಬರಕ.
ಇದೊಂದು ಬೈಕ್ ತಗೊಂಟಿವಿ, ಸರಿ ಕಾಣಿಸಲ್ಲ, ಹಿಂಗೆ ಹಿಡ್ಕೋಬೇಕು. ಈ ಗಾಡಿ ಒಂದ್ ಮೂರ್ ದಿವಸ ಆತ್ ನಮ್ ಕೈಯಾಗ ಐತಿ ಇದು. ನನ್ನ ಬೈಕ್ ಹೋದಲ್ಲಿಂದ ಆ ಗಾಡಿ ಸ್ಪ್ಲೆಂಡರ್ ಇದು ಕಿಕ್ ಒದ್ದು ಒದ್ದು ಸಾಕಾಗಿ ಹೋತು. ಇವಾಗ ತಲೆ ಕೆಟ್ಟೈತೆ ನಮಗೆ ಕೂಡ. ಅದಕ್ಕೆ ಹೊಂಟಿವಿ. ಬರ್ರಿ ಹೋಗ್ರಿ, ಇಬ್ರ ಹೊಂಟಿವಿ ನೋಡ್ರಿ, ಯಾರಿಲ್ಲ.
ತಗೋತಾರ ಎಲ್ಲಾರು ಹೋಗ್ತಿದ್ವಿ. ಇವತ್ ನೋಡ್ರೆ ಆ ಗಾಡಿ ಬಂದೈತಿ, ಯಾರು ಇಲ್ಲ, ನಾವಿಬ್ರೇ ಹೊಂಟಿದ್ವಿ.
ನಿನ್ನೆ ಹೋದಾಗ ಅದೇ ಕಲರ್ ಇಲ್ಲ ಅಂದ್ರ ಇದಕ್ಕ
ಕಲರ್ ಇಲ್ಲ, ಇವತ್ ಬರುತ್ತ ಅಂದಿದ್ರು. ಕಲರ್ ಇಲ್ಲ ಅಂದಿದ್ರು, ಕಲರ್ ನಾಳೆ ಸಿಗುತ್ತದು, ನಾಳೆ ತಗೊಂಡ್ಬಿಡ್ರಿ ಅಂತ ಹೇಳಿದ್ರು. ಅದ್ರ ಸಲ್ಯಾಕ ನಾವ್ ಇವತ್ ತಗೊಳಕತ್ತೀವಿ. ಇಲ್ಲ ಅಂದ್ರೆ ನಿನ್ನೆನೆ ತಗೊಂಡ್ ಬಂದ್ಬಿಡ್ತಿದ್ವಿ ನಾವೆಲ್ಲ ಕುತ್ಕೊಂಡು. ಆ ಬಂದಿದ್ ರೆಡಿ ಆಯ್ತು ಬರ್ರಿ ಅಂತ ಫೋನ್ ಮಾಡಿದ್ರಲ್ಲ, ಅದಕ್ಕೆ ಹೊಂಟಿದ್ವಿ. ಅಲ್ಲಿ ಹೋಗಿ ಯಾವ ಕಲರ್ ತಗೊಂಡಿ ಅಂತ. ಗಾಡಿ ತಲಕ್ ಬಂದ ಮಾತಾಡೇನು.
ನಮ್ಮ ದೋಸ್ತ ಕೊಡ್ಸಕತ್ತೇನೆ.
ನಾನೇ ಕೊಡಿಸ್ತಿದ್ದೀನಿ.
ಹ್ಮ್
ಪಾಪ ನಮ್ಮ ಹುಡುಗನ ಹತ್ರ ಗಾಡಿ ಇಲ್ಲ ಅಂತ ಅಂದ್ಬಿಟ್ಟು ನಾನು ಗಾಡಿ ಕೊಟ್ಟಿದ್ದೆ.
ನಮ್ಮಣ್ಣ ಗಿಫ್ಟ್ ಆಗಿ.
ಇವಾಗ
ಹ್ಮ್
ಆ ಬೈಕ್ ತೋರ್ಸಿದ್ನಲ್ಲ, ಸ್ಪ್ಲೆಂಡರ್ ಗಾಡಿ ಇವಂದ ನೋಡ್ರಿ ಅದು.
ನಾನೇ ಸ್ವಂತವಾಗಿ ಕೊಡಿಸ್ತಿದ್ದೀನಿ.
ಅದು
ಸಮಾಜ ಸೇವಕ ನಾನು.
ಸೊ ಬರ್ರಿ, ಕೆಳಗಡೆ ಐತಿ ಗಾಡಿ,
ಇನ್ನು ಬಂದಿಲ್ಲ ಮ್ಯಾಗ.
ಮ್ಯಾಗ ಬರ್ತೈತಿ ಇವಾಗ. ಇಲ್ಲಿ ನೋಡ್ರಿ ಬೈಕ್ ಎಷ್ಟದ.
ಹ್ಮ್ ಕೃಷ್ಣ ಬೈಕ್ ತಗೋಬೇಕಂತ ಮಾಡಿದ್ ನೋಡಿ, ದೊಡ್ಡದು ನೋಡ್ರಿ. ಇಷ್ಟು ಬೈಕ್ ಅದ, ಇಷ್ಟು ಬೈಕ್ನಾಗ ಕೃಷ್ಣಾಗ ಈ ಬೈಕ್ ತಗೋಬೇಕಂತ ಮಾಡಿದ್ದ. ನಮ್ಗೆ ಈ ಬೈಕ್, ನಮ್ಮ ಬೈಕೇ ಮೈಲೇಜ್ ಕೊಟ್ಟಿರ್ಲಿಲ್ಲ, ಅದನ್ನೇ ತೋರ್ಸಿದ್ ನಾನು. ಅದು ತಗೊಂತೀನಂತ ನಿಲ್ಕಲ್ಲ.
ಕಾಲು ನಿಲ್ಕಲ್ಲ ಇದು, ನಿಲ್ಲುತ್ತೈತೆ ನೀವು ಒಂದು ಲೆಕ್ಕದಾಗ.
ಎಸ್ ಫಸ್ಟೇ ಕೊಡಿಸ್ತಾ ಇದ್ದೀನಿ ಇವ್ರಿಬ್ಬರಿಗೆ.
ಎತ್ತಿ ಕುಂದ್ರ ಕುಂದ್ರ.
ಕಿಟ್ಟಾಗಂತೂ ಮಸ್ತಾಗಿ ಸೂಟ್ ಆಗುತ್ತೆ ಗಾಡಿ ಇಬ್ಬರಿಗೆ.
ಆದ್ರೂ ಭಾಳ ಹೈಟ್ ಆಗುತ್ತೆ.
ಅದಕ್ಕೆ ಬ್ಲೂ ಕಲರ್ ಶರ್ಟ್ ಹಾಕೊಂಬಂದ ಅವನು, ಕರೆಕ್ಟಾಗಿ ಗಾಡಿಗೆ ಸೂಟ್ ಆಗಲಿ
ಸೇಮ್ ಸೇಮ್ ಗಾಡಿ ಕಲರ್.
ಕರೆಕ್ಟ್ ಆತದಂಗೆ ಐತೆ, ಕಾಲೇನು ನಿಲ್ಕದ.
ಅಂತಂದ್ಬಿಟ್ಟು.
ಆದ್ರೂ ಹಿಂದೆ ಕುಂದ್ರೋರು ಫುಲ್ ಹೈಟ್ ಆಗ್ತದೆ. ಈ ಗಾಡಿ ಅಲ್ಲ, ಆ ಅಪಾಚಿ ಗಾಡಿ ಇನ್ನೊಂದು ಇತ್ತಲ್ಲ ಆರೆಂಜ್ ಕಲರ್, ಅದು.
ಸೊ ಗಾಯ್ಸ್, ಹಿಂಗೆ ಮನೆ ನೋಡಕ್ ಬಂದಿದ್ದೀವಿ ನೋಡ್ರಿ.
ಇನ್ನೂ ಹೊಸ.
ಹೊಸ ಬಿಲ್ಡಿಂಗ್ ಇದು, ಇನ್ನ ಕಟ್ಟಕತ್ತಾರ, ಬೋರ್ಡ್ ಹಾಕಿದ್ರು, ಬಂದೀವಿ ನೋಡ್ಕೊಂಡು ಹೋದ್ರ ಆತಂತ. ರೂಮ್ ಗೇಮ್ ಇದು, ರೂಮು ಇದು, ಹಾಲ್. ಇಷ್ಟ ಆತ.
ಹ್ಮ್ ನಿನಗಿಷ್ಟ ಆಯ್ತಾ?
ಬರ್ರಿ ಹೋಗ್ರಿ ತಳಗಡೆ. ಎಸ್, ಇಲ್ಲೊಂದು ಮನೆ ನೋಡಕ್ ಬಂದೀವಿ ನೋಡ್ರಿ.
ಏನಪ್ಪ ಅಂದ್ರೆ ಡೈರೆಕ್ಟ್ರು ಬೈಕ್ ಅನ್ನೋದು ಬಿಟ್ಟು ಇಲ್ಲಿ ಯಾಕೆ ಬಂದ್ರೆ ಅನ್ಕೋಬೋದು. ಯಾಕೆ ಬಂದೆ ಅಂದ್ರೆ ರೂಮ್ ಹುಡ್ಕ್ಯಾಡಕತ್ತೀವಿ ನಾವು, ಹಂಗೆ ರೂಮ್ ಒಂದ್ಸಲ ನೋಡ್ಕೊಂಡು ಹೋಗಂತ ಬಂದೆ. ರೂಮ್ ಏನು ಬೇಸೈತಿ, ಹದಿಮೂರು ಸಾವಿರ ಹೇಳಕತ್ತಾರ. ಆದ್ರೆ ನಮಗೆ ಎಷ್ಟು ದೊಡ್ಡದೆಲ್ಲ ಬೇಕಾಗಿಲ್ಲ ನೋಡ್ರಿ. ಬಾತ್ರೂಮು ಒಂದು ರೂಮ್ ಇದ್ದಂಗೆ ಐತಿ ಇದು. ಏನು ಸ್ಟೋರು, ಇಲ್ಲೇ ಒಂದು ಕಿಚನ್ ಐತಿ, ಈ ಕಿಚನ್ ಅನ್ಸುತ್ತೆ. ಈ ರೂಮಿಗೆ ಈ ಬಾತ್ರೂಮು ಬೇಸೈತಲ್ಲ. ಪೇಂಟ್ ಮಾಡಿಸ್ಬೇಕು ನೀನು, ಪೇಂಟ್ ಕೆಲಸ
ಕಿಚನ್ ಹಾಲ್.
ಅಂದರೆ ಇದು ದೊಡ್ಡ ರೂಮ್ ಆಯಿತು, ಇದು ಡಬಲ್ ರೂಮ್ ಆಯ್ತು. ನಮಗೆ ಸಿಂಗಲ್ ರೂಮ್ ಬೇಕಾಗೈತಿ. ಡಬಲ್ ರೂಮು ಬೇಡ ಅನಿಸುತ್ತೆ, ನೋಡೋಣ ಬರ್ರಿ. ಫೈನಲಿ ಯಾವ ಗಾಡಿ ಅಂತ ತೋರಿಸ್ತೀನಿ ನಾನು. ರೆಡ್ ಗಾಡಿ, ಕಲರ್ ರೆಡ್ ಬೇಕಾದಕ್ಕೆ ಇಷ್ಟು ದಿನ ಆಯ್ತು ನಾನು, ಯಾಕಂದ್ರೆ ನಿನ್ನೆ ಆಗ್ಬಿಡ್ತಿತ್ತು. ಹಿಂಗೈತೆ ನೋಡ್ರಿ ಗಾಡಿ. ಬರ್ರಿ ತಗೊಂಬಂತೀವಿ ಹೊಡ್ಯಾಕ. ಲಿಫ್ಟ್ ಲಿಫ್ಟ್
ಎಷ್ಟು ಕೊಡ್ತಾರೆ ಇಲ್ಲಿ ಪೇಮೆಂಟು? ಹದಿನೈದು.
ನೋಡ್ರಿ ಇವಾಗ ತಗೊಂಡ್ ಹೊಂಟೀವಿ ಮನೆಗೆ. ನೀ ಯಾರಿಗೆ ಬರ್ರಿ? ಖುಷಿನಾ?
ಹಾ, ನಿನ್ನ ಖುಷಿ.
ಖುಷಿಯಾ?
ಯಾಕೆ ನಿನ್ ಖುಷಿ ಇಲ್ಲ?
ತಗೊಂಬ.
ಫೈನಲಿ ತಗೊಂಡ್ವಿ. ಇವಾಗ ಮನೆಗೆ ಹೋಗ್ಬೇಕು. ಮನೆಗೆ ಹೋಗಿ ಪೂಜೆ ಮಾಡಿಸ್ಬೇಕು. ಇನ್ನೂ ಏನೋ ಮಾಡ್ಬೇಕ ನೋಡ್ರಿ. ಇದೇ ಗಾಡಿ ನೋಡ್ರಿ.
ಎಲ್ಲಿ ಹೊಂಟ್ರ ಹೆಂಗ್ ಕಾಣ್ಸ
ಎಷ್ಟತ್ತಿಲ್ಲ ಗಾಡಿ?
ಟ್ಯಾಂಕ್ ಮಾಡ್ಸುತ್ತ ನೋಡ್ರಿ,
ಎಷ್ಟು ದಿನ ಆಯ್ತಣ್ಣ ಎತ್ಕೊಂಡು?
ಇವಾಗ ಜಸ್ಟ್ ತಗೊಂಬಂದೆ.
ಹೊಸಾದಿದೆಯಲ್ಲ
ಹೌದಾ?
ಫುಲ್ ಗಾಡಿ ಲೋಡ್
ಎಷ್ಟು ಬಿತ್ತು?
ಎಂಬತ್ತು ಏಳು.
ಏನು ಫುಲ್ ಕ್ಯಾಶಾ?
ಪೆಟ್ರೋಲ್ ಫುಲ್ ಟ್ಯಾಂಕ್ ಹಾಕ್ಸಿ ಮನೆಗೆ ಹೋಗೋದು. ದೇವಸ್ಥಾನಕ್ಕೆ ಬಂದೀವಿ ನೋಡ್ರಿ ಪೂಜೆ ಮಾಡ್ಸಾಕ ಇಲ್ಲಿ ಮಾರಮ್ಮ ದೇವಸ್ಥಾನಕ್ಕ. ಇಲ್ಲಿ ಹೂವ ತೊಲತನ, ಹೂವ ನಿಂಬೆಹಣ್ಣು ಅವೆಲ್ಲ ತಗೋಕತ್ತನ.
ಹೂವ ಎಂಬತ್ತು. ಕಮ್ಮಿ ಮಾಡ್ರಿ,
ಈಗ ತಗೊಂಡು ಅಲ್ಲಿ ಹೋಗಿ ಪೂಜೆ ಮಾಡಿಸ್ಬೇಕು. ನಾನು, ಕೃಷ್ಣ, ನಮ್ಮವ್ವ, ಸಾನ್ವಿ ಅಷ್ಟೇ ಬಂದೀವಿ.
ಕಮ್ಮಿ ಮಾಡು.
ಮತ್ತೆ ಶುಕ್ರವಾರ ದಿನ ಅಲ್ಲಿ ಇದಕ್ಕೆ ಹೋದ್ರ ಆಯ್ತು ಅಂತೇಳಿ ಈ ಸದ್ಯಕ್ಕೆ ಇಲ್ಲೇ ಮಾಡಿಸ್ತೀವಿ.
ರಾಮ್ ದೇವಸ್ಥಾನಕ್ಕೆ ಬಂದೀವಿ, ಗಾಡಿಯಲ್ಲಿ ಐತಿ. ಹಾಂ,
ಅಲ್ಲ, ಇಲ್ಲಿ ಇನ್ನೊಂದ್ ಸ್ವಲ್ಪ ತರ್ತಿ ಹೂ ಇವೇ ಕಟ್ ಮಾಡಿಡ್ಲೆ
ಏನು ಹೂವು ಯಾಕ ಆಗಲ್ಲನಾ?
ಹೂ ದೇವ್ರಿಗೆ.
ಆಗಲ್ಲನಾ?
ಈಗ ಗಾಡಿ ಕಟ್ಟಕಲ್ ತಗೊಂಡಿದ್ದು
ಅಲ್ಲಿ ಐದಾವಲ್ಲ, ನೋಡ್ಕೊಂಡಿಡು.
ಬೇಡ್ಲೆ.
ನಮ್ಮ ಸಾನಿ ನೋಡ್ರಿ ಈಗ.
ಹೂವ ತಗ, ಹೂವ ಹೂವ ಜೇಜಿ ಸಣ್ಣ ಮಾಡು. ಹ್ಮ್ ಹಿಂಗ ಸಣ್ಣ ಮಾಡು, ಹಿಂಗ ಸಣ್ಣ
ಜೆ ಜಿ
ಏ
ಅದಕ್ಕೆ ಆಶೀರ್ವಾದ ತಗೊಂಡ್ರಿ.
ಪೂಜೆ ಮುಗಿಸ್ಕೊಂಬಿಟ್ಟಿವಿ. ಈ ಗಾಡಿಗೆ ಅದು ಕರಿದಾರ ತೋಡೋಣ ಕಟ್ಲಕತ್ತನ ನೋಡ್. ಪೂಜೆ ಎಲ್ಲ ಮುಗ್ದೈತಿ ಗಾಡಿಗೆ ದೇವ್ರಿಗೆಲ್ಲ ಕಟ್ಲತ್ತನ. ಸಾನ್ವಿ ನೋಡ್ರಿ ಫುಲ್ ಎರಡು ಕಡೆ ಆಗತ್ತಾನ.
ಎರಡು ಕಡೆ ಆಗೋದು ಇದು ಇಲ್ಲಿ ಮಟ್ಟ ಅಷ್ಟ ಬರ್ತೈತೆ ಅನ್ಸುತ್ತೆ. ನಿನ್ನ ನಿನ್ನ ಒಂದು ಎರಡು ತಗೋಬೇಕು.
ಹೌದು ನೋಡಿ ಎಷ್ಟಾಗುತ್ತೆ ಕಟ್ಟ ತಗೊಂಡ್ ಮತ್ತೆ ಇನ್ನೊಂದ್ ಕಟ್ಟಕತ್ತೀವಿ. ಈಗ ಫೈನಲಿ ಪೂಜೆ ಎಲ್ಲ ಮುಗ್ದೈತಿ, ಈಗ ಮನಿಗ್ ಹೋಗ್ಬೇಕು ನೋಡ್ರಿ.
ಫೈನಲಿ ಬೈಕ್ ತಗೊಂಡಿವಿ.
ಫೈನಲಿ ಅಂತಕಿ
ಫೈನಲಿ. ಸೊ ಭಾಳ ಅಂದ್ರೆ ಭಾಳ ಖುಷಿ ಆಗತೈತಿ. ಏನಂದ್ರೆ ಬೈಕ್ ತಗೊಂಡಿವಿ.
ಏ
ಏನು ಮಾತಾಡ್ಬೇಕಂತಾನೆ ಗೊತ್ತಾಗಲಾಗೈತೆ ನನಗೆ. ಹಾಂ, ಏನಪ್ಪ ಅಂತಂದ್ರೆ
ಏನಿಲ್ಲ, ಪೂಜೆ ಗೀಜೆ ಮುಗಿಸ್ಕೊಂಡು ಮನೆಗೆ ಬಂದೀವಿ.
ಹ್ಞೂ
ವಿಡಿಯೋ ಮಾಡಕ್ ಆಗ್ಲಿಲ್ಲ, ಒಂದ್ ಸ್ವಲ್ಪ ದಿನ ಆಯ್ತು, ಗ್ಯಾಪ್ ಆಗ್ಬಿಡ್ತು.
ಹ್ಞೂ
ನಾಳೆಯಿಂದ ಸ್ಟಾರ್ಟ್ ಮಾಡಬೇಕು ವಿಡಿಯೋಸ್ ಮಾಡಕ.
ಹ್ಞೂ
ನಮ್ಮ ಸಾನ್ವಿ ಒಬ್ಬಾಕಿನೇ ಅಲ್ಲಿ ಸೋಫಾ ಮೇಲೆ ಎಬ್ಬಿ ಕೊಡಕತ್ತಾರ,
ಹ್ಞೂ
ಮನುಷ್ಯರು ಎಬ್ಬಕ್ ಟ್ರೈ ಮಾಡ್ಲತ್ತಾರ. ನೋಡಿ.
ಭೀಮಿಗೆ ಹೇಳಿಲ್ಲ, ಅವ್ರಿಗೆ ಸ್ವೀಟ್ ಕೊಟ್ಟು ಬರ್ಬೇಕು. ಹಂಗೆ ಹೋಗಿ ಸ್ವೀಟ್ ಕೊಟ್ಟು ಬರೋಮ್ರಿ. ಅವ್ನು ಕೆಲಸದಿಂದ ಬಂದಿಲ್ಲ ಅಂತ ಇನ್ನು. ಕೆಲಸದಿಂದ ಬಂದ ತಕ್ಷಣ ಹೋಗ್ಬೇಕು ಅಲ್ಲಿಗೆ ಸ್ವೀಟ್ ಕೊಟ್ಟು ಬರೋಕೆ.
ಒಂದು ಕಿರಾತಕಿ ಹೆಂಡ್ತಿನೂ ಹಿಡ್ಕೊಳ್ಳೋಣ.
ತೋರ್ ಸ್ವೀಟ್.
ಅದಕ್ಕೆ ನಾವು ನಾವಿಗಳ ತರ ಇರ್ಬೇಕು,
ಕಂಗ್ರ್ಯಾಚುಲೇಷನ್ಸ್.
ಸುಮ್ ಸುಮ್ನೆ ಕಂಗ್ರಾಚುಲೇಷನ್ಸ್ ಹೇಳ್ಬಾರ್ದು.
ಪೂರ್ತಿ ಅವ್ರ ತರನೇ ಆಗ್ಬೇಕು.
ಯಾವ ಕಾರಣಕ್ಕ?
ನಾವ್ ಹೇಳ್ತಿರೋದು
ಬೈಕ್
ಯಾವಾಗ ತಗೊಂಡೆ?
ನಾವು ನಾವಿ ತರ ನೋಡ್ಬೇಕು, ನಾವಿ ತರ
ಒಂದು ಮಾತೇ ಹೇಳಿಲ್ಲ.
ಇವತ್ತು ಬೆಳಗ್ಗೆ. ಏಯ್,
ಏ
ಬೆಳಗ್ಗೆನೆ ಫೋನ್ ಮಾಡಿ ನಾನು ಫೋನ್
ಐವತ್ತು ಸಲ ಫೋನ್ ಹಚ್ಚೀನಿ, ಏನಂದ್ ಕೇಳ.
ನಾವು
ಫೋನ್ ಮನೆ ಬಿಟ್ಟು ಹೋಗ್ಬಿಟ್ಟಣ ಅಂತಂದ.
ನಿನ್ನೆ ಹೇಳಿದೆ ಇವತ್ತು ಹೊಸ ಬೈಕ್ ತಗೋತೀನಿ ಅಂತಂದು.
ನಿನ್ ಏಯ್ ಮೊನ್ನೆಲ್ಲ ಅವಾಗ ಹೇಳ್ದಾಗ ಫೋನ್ ಹಚ್ಚ ಹೇಳ್ಬೇಕನ್ನಂದ್ರೆ ಫೋನ್ ಹಾಕಿತ್ತಕ್ಕಿತ್ತ.
ಹಾ,
ಬೆಳಗ್ಗೆ ಫೋನ್ ಹಚ್ಚಿದ್ ನೀನು ಅಲ್ಲಿ ಇರ್ತೀಯನ ಬರ್ತೀಯನ ಅಂತ.
ನಿನ್ನೆಲ್ಲ ಸೆಕೆಂಡ್ ಹ್ಯಾಂಡ್ ಬೈಕ್ ಮುಗಿದೋಗೈತಿ, ಅದಕ್ಕ ಅದಕ್ಕ ತಲಿ ಬ್ಯಾನಿ ಆಗೋಯ್ತು.
ತಗ
ಅದು ಅದೇ ರೇಟ್ ಹೇಳಿದ್ರು, ಹೊಸದು ಇದೇ ರೇಟ್ ಅಲ್ಲ
ಸರಿ ಬುದ್ಧಿವಂತ, ಹೀಗೆ ದೃಷ್ಟಿಬೊಂಬೆ ಹಾಕೊಂಡು
ನೋಡ ಬಿರಿ, ಚೆನ್ನಾಗೈತೆ.
ಬಿಡಾಕ ಏನೋ ಒಂದ್ ಹತ್ತು
ಕೂರೋಂಗೆ ನೀನು
ಹ್ಮ್.
ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಅಂತ ಹೊಸದೇ
ಕ್ಯಾಲ್ಕುಲೇಟರ್ ತರ ಕೆಲಸ ಮಾಡು.
ತಗೋರಿ ನೀವು.
ಹಾ.
ಕೊಡ್ರಿ ನಮಗೂ.